ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇಂದು ನಾವು ಒಂದು ಅತ್ಯಂತ ಮಹತ್ತರ ಗ್ರಹ ಚಲನೆಯ ಕುರಿತು ಮಾತನಾಡಲಿದ್ದೇವೆ. ಗುರು ಭಗವಾನ್ ಅವರ ಮಿಥುನ ರಾಶಿಯ ಪ್ರವೇಶ. ಅಕ್ಟೋಬರ್ 18ರಿಂದ ಗುರು ಭಗವಾನ್ ಕರ್ಕಾಟಕ ರಾಶಿಯಲ್ಲಿ ಪ್ರವೇಶಿಸಿದ ಬಳಿಕ ಅನೇಕ ಜನರ ಜೀವನದಲ್ಲಿ ಅಸ್ಥಿರತೆ, ಗೊಂದಲ, ಅನಿರೀಕ್ಷಿತ ಘಟನೆಗಳು, ಮಾನಸಿಕ ಒತ್ತಡ, ದೇಹದಲ್ಲಿ ಸಹಜವಾಗಿರದ ಬದಲಾವಣೆಗಳು ಕಂಡುಬರುತ್ತೆ. ಗುರು ವಕ್ರಗತಿಯಲ್ಲಿ, ಅಂದರೆ ಹಿಂದಕ್ಕೆ ಸಾಗ್ತಾ ಇರುವಂತೆ ಕಾಣುವ ಸ್ಥಿತಿಯಲ್ಲಿ ಅವರ ಶಕ್ತಿಯ ಪರಿಣಾಮ ಹೆಚ್ಚು ಆಳವಾಗಿ ವ್ಯಕ್ತವಾಗುತ್ತೆ. ಡಿಸೆಂಬರ್ 13ರಿಂದ ಕರ್ಕಾಟಕ ರಾಶಿಯ ಒಂದು ಗುರು ವಕ್ರವಾಗಿ ಕರ್ಕಾಟಕ ರಾಶಿಯ ಪುನರ್ವಸು ನಕ್ಷತ್ರದ 4ನೇ ಪಾದದಲ್ಲಿ ಮತ್ತೆ ಪ್ರವೇಶ ಮಾಡ್ತಾರೆ. ಈ ಸಮಯದಲ್ಲಿ ಅನೇಕ ಜನರಿಗೆ ಕೆಲಸ ಒಂದು ಸಂಬಂಧಿತ ಸಮಸ್ಯೆ, ಫೈನಾನ್ಸ್ ಬ್ಲಾಕ್ ಆಗೋದು ಮತ್ತು ಮನೆಯಲ್ಲಿ ಅಶಾಂತಿ, ಹಳೆಯ ವಿಷಯಗಳ ಮರುಹುಟ್ಟು, ಆಲ್ ಕೈಂಡ್ಸ್ ಆಫ್ ಡಿಸ್ಟರ್ಬೆನ್ಸ್ ಸಂಭವಿಸುತ್ತೆ. ಇದರ ವೈಜ್ಞಾನಿಕ ಕಾರಣ, ಜ್ಯೋತಿಷ್ಯ ಕಾರಣ ಇವೆಲ್ಲ ಕುರಿತು ಒಂದು ಚರ್ಚೆ ಮಾಡಿದ್ರು ಕೂಡ ಒಬ್ಬೊಬ್ಬರ ಅನುಭವವೇ ಇದನ್ನ ಸಾಬೀತುಪಡಿಸುತ್ತೆ. ಆದರೆ ಈಗ ಪ್ರಮುಖ ಬದಲಾವಣೆ ಈ ಡಿಸೆಂಬರ್ 15ರಂದು ಮಧ್ಯಾಹ್ನ 3:38ಕ್ಕೆ ನಡೆಯುತ್ತೆ. ಗುರು ಭಗವಾನ್ ಕರ್ಕಾಟಕದಿಂದ ಮಿಥುನ ರಾಶಿಗೆ ಮರುಪ್ರವೇಶ ಮಾಡ್ತಾರೆ. ಇದರ ಪರಿಣಾಮ 5 ರಾಶಿಯವರಿಗೆ ಅಪಾರ ಒಳ್ಳೆಯದಾಗುತ್ತೆ. 7 ರಾಶಿಯವರಿಗೆ ಮಿಶ್ರ ಫಲ. ಗುರುಗ್ರಹದ ಸ್ಥಾನಮಾನ ಮಾನವನ ಜ್ಞಾನ, ಅಧ್ಯಯನ, ಸಂಯಮ, ವಿವೇಕ ಬುದ್ಧಿ, ಶಿಸ್ತು, ಸಂಪಾದನೆ, ಗೌರವ, ಅವಕಾಶ, ವಿಸ್ತರಣೆ ಎಲ್ಲವೂ ಕೂಡ ದೀಸ್ ಆಸ್ಪೆಕ್ಟ್ಸ್ಗಳನ್ನು ಸ್ಪರ್ಶ ಮಾಡುತ್ತೆ. ಗುರು ಬಹಳ ದೊಡ್ಡ ಗ್ರಹ. ಅವರ ಒಂದು ಕಕ್ಷೆಗಳಲ್ಲಿ ನಡೆಯುವ ಸಣ್ಣ ಬದಲಾವಣೆಗಳು ಕೂಡ ಮಾನವ ಜೀವನದಲ್ಲಿ ದೊಡ್ಡ ಪರಿಣಾಮವನ್ನು ತರುತ್ತೆ. ಈಗ ವಿಶೇಷವಾಗಿ ಕನ್ಯಾ ರಾಶಿಗೆ ಇದು ಯಾವ ರೀತಿಯ ಪರಿಣಾಮ ತರುತ್ತೆ ಎಂಬುದನ್ನು ತಿಳಿಯೋಣ. ಮಿಥುನವು ಕನ್ಯಾ ರಾಶಿಯವರಿಗೆ ದಶಮ ಭಾವ, ಅಂದರೆ ಕೆಲಸ, ಕೆರಿಯರ್, ಉದ್ಯೋಗ, ಅಧಿಕಾರ, ಮ್ಯಾನೇಜ್ಮೆಂಟ್, ಉತ್ತರದಾಯಕತೆ, ಹೆಸರು, ಹೆಗ್ಗಳಿಕೆ, ಸಮಾಜದಲ್ಲಿ ಸ್ಥಾನಮಾನ. All of these are ruled by 10th house. ಗುರು ಭಗವಾನ್ 11ನೇ ಸ್ಥಾನದಿಂದ 10ನೇ ಸ್ಥಾನಕ್ಕೆ ಬರ್ತಾ ಇರೋದು ಅಂದರೆ ಲಾಭ ಭಾವದಿಂದ ಅಧಿಕಾರ ಭಾವಕ್ಕೆ ಮರುಪ್ರಯಾಣ. 3 ತಿಂಗಳುಗಳಿಂದ ಕೆಲಸದಲ್ಲಿ ಬಂದಿದ್ದ ತಡೆ, ಮ್ಯಾನೇಜ್ಮೆಂಟ್ನಿಂದ ಬಂದ ವಿರಾಮ, ಪ್ರಮುಖ ನಿರ್ಣಯಗಳಿಲ್ಲದ ಸ್ಥಿತಿ, ದೀರ್ಘ ಚರ್ಚೆಗಳ ನಿರೀಕ್ಷತೆ, ಇವೆಲ್ಲವೂ ಕೂಡ all these issues will now reopen. ನೀವು ಹಿಂದಿನಿಂದಲೇ ಹೈಯರ್ ಮ್ಯಾನೇಜ್ಮೆಂಟ್ಗೆ ಬರೆದಿದ್ದ ಒಂದು ಇಮೇಲ್ಗಳು, ಕೇಳಿದ ಅವಕಾಶಗಳು, ಕೇಳಿದ ಬಡ್ತಿ, ಟ್ರಾನ್ಸ್ಫರ್, ಪೋಸ್ಟಿಂಗ್ ಅಥವಾ ಯಾವುದೇ ಒಂದು ಕಳಿಸಿದ ಕೋರಿಕೆ ಏನಿದೆ ಈಗ ಮತ್ತೆ ಚಲನೆಯಲ್ಲಿ ಬರುತ್ತೆ. ಗುರು ದಶಮ ಭಾವದಲ್ಲಿ ಬರುವಾಗ ಕೆಲಸಕ್ಕಿರುವ ಶಕ್ತಿ ಪ್ರಬಲವಾಗುತ್ತೆ, ಆದರೆ ಶ್ರಮ ಹೆಚ್ಚಾಗುತ್ತೆ, ಕೆಲಸದ ಒತ್ತಡ ಅಧಿಕವಾಗುತ್ತೆ, ಜವಾಬ್ದಾರಿಗಳು ಹೆಚ್ಚಾಗುತ್ತೆ. ಆದರೆ ಇದರಿಂದ ಬರುವ ಫಲಗಳು ಮಾತ್ರ ಭವಿಷ್ಯದಲ್ಲಿ ಉತ್ತಮ ಒಂದು ರಿಸಲ್ಟನ್ನು ನಿಮಗೆ ಕೊಡುತ್ತೆ. 2026 ಮಾರ್ಚ್ ನಂತರ ಈ ಶ್ರಮದ ನಿಜವಾದ ಫಲಿತಾಂಶಗಳು ಅನ್ನೋದು ಗೋಚರಿಸುತ್ತೆ. ಕನ್ಯಾ ರಾಶಿಯವರು ಈಗ ಯಾವ ಕೆಲಸವನ್ನು ಮಾಡುವುದೇ ಆಗಿರಲಿ, ಅದನ್ನ ಸಂಪೂರ್ಣವಾಗಿ ಮನಸ್ಸು, ಮನಃಶಾಂತಿ, ಬುದ್ಧಿ ಬಳಸಿಕೊಂಡು ಮಾಡಿದರೆ ಇದರಿಂದ ಮಾತ್ರ ಫಲ ಅನ್ನೋದು ದೊರೆಯುತ್ತೆ. ನೀವೀಗ ಮಾಡದೇ ಇದ್ದ ಕೆಲಸಗಳನ್ನು ಯಾರೂ ನಿಮ್ಮ ಕಡೆಗೆ ತಂದು
ಬೇಕು. ಗುರು ಸಂಚಾರದ ಶಕ್ತಿ, ಮಾತುಕತೆ, ಸಂವಹನ ಕೌಶಲ್ಯ, ಸೃಷ್ಟೀಕರಣ, ಆಲ್ these require initiative. ಆದ್ದರಿಂದ ಕನ್ಯಾ ರಾಶಿಯವರು ಕೆಲಸ ಬಿಟ್ಟು ಸಹನೆ ಇರಬಾರ್ದು. ಇವರು ಕರೆಯಲ್ಲಿ ನಾನು ಆಗುವಾಗ ನೋಡ್ತೀನಿ ಅನ್ನೋ ಒಂದು ಮನಸ್ಥಿತಿ ಏನಿದೆ, ಯಾವ ರೀತಿಯಲ್ಲೂ ಇರಬಾರ್ದು. ನೀವು ಸ್ವತಃ ಮುಂದಾಗಬೇಕು. ಇದು ನಿಮ್ಮ ಭವಿಷ್ಯಕ್ಕೆ ಮಹತ್ತರ ನಿರ್ಣಯವನ್ನು ಒದಗಿಸುತ್ತೆ.
ಗುರು ದಶಮದಲ್ಲಿ ಇರುವಾಗ ಹೊಸ ಕಾರ್ಯ ಪ್ರವೃತ್ತಿಗಳು ಶುರುವಾಗುತ್ತೆ. ನಿಮ್ಮ ಕೆಲಸದ ರೀತಿಯಲ್ಲಿ ಬದಲಾವಣೆ, ಕೆಲಸದ ಸ್ಥಳದಲ್ಲಿ ಹೊಸ ನೀತಿ, ಹೊಸ ಮ್ಯಾನೇಜರ್, ಹೊಸ ವಿಧಾನಗಳು, ಆಲ್ these are possible. ಕೆಲವು ಜನರಿಗೆ ಕೆಲಸದ ಭಾರ ಕಠಿಣವಾಗಿ ಕಾಣಬಹುದು, ಆದರೆ ಇದು ತಾತ್ಕಾಲಿಕ. ನೀವು ಈ ಅವಧಿಯಲ್ಲಿ ಹಾಕಿದ ಪರಿಶ್ರಮಕ್ಕೆ 2026ರಲ್ಲಿ ಪಡೆಯುವ ಲಾಭ ಅಪಾರವಾಗಿರುತ್ತೆ. ಕೆಲವು ಕನ್ಯಾ ರಾಶಿಯವರಿಗೆ ಹೈಯರ್ ಆಪ್ನಿಂದ ಸಹಕಾರ, ಮ್ಯಾನೇಜ್ಮೆಂಟ್ನಿಂದ ಬೆಂಬಲ ಮತ್ತು ಸಹೋದ್ಯೋಗಿಗಳಿಂದ ಸಹಾಯ, all these improve significantly after Guru moves into Mithuna. ಇನ್ನು ಗುರುವಾರದ ವಿಶೇಷ ಸಮಯ ಮಧ್ಯಾಹ್ನ 12ರಿಂದ 12:30. ಈ ನಡುವಿನ 30 ನಿಮಿಷ ಏನಿದೆ, ಈ ಸಮಯದಲ್ಲಿ ತೆಗೆದುಕೊಳ್ಳುವ ನಿರ್ಣಯಗಳು, ಮಾತುಕತೆಗಳು, ಹೊಸ ಆರಂಭಗಳು ಅತ್ಯಂತ ಶುಭವಾಗಿರುತ್ತೆ. ಈ ಸಮಯದಲ್ಲಿ ವಿಶ್ವದ ಶಕ್ತಿಗಳು ಸಮತೋಲನಗೊಳ್ಳುತ್ತೆ. ನೀವು ಮ್ಯಾನೇಜರ್ ಜೊತೆ ಮಾತನಾಡಬೇಕಂದ್ರೂ, ಇಮೇಲ್ ಕಳಿಸ್ಬೇಕಂದ್ರೂ, ಕೋರ್ಟ್ ಕೆಲಸ, ಕಾನೂನು ಸಂಬಂಧಿತ ಪೇಪರ್ ವರ್ಕ್ ಮಾಡಬೇಕಾದ್ರೂ ಕೂಡ ಈ 30 ನಿಮಿಷ ನಿಮಗೆ ಅತ್ಯಂತ ಸೂಕ್ತವಾಗಿರುತ್ತೆ. ಇನ್ನು 12 ರಾಶಿಯವರಿಗೂ ಸಾಮಾನ್ಯ ನಿಯಮಗಳು. ಗುರುವಾರದ ದಿನ ಹಳದಿ ಬಣ್ಣ ಯಾವ ರೀತಿಯಲ್ಲಾದರೂ ಬಳಸಬೇಕು. ಕರ್ಚೀಫ್ ಆಗಿರ್ಬೋದು ಅಥವಾ ಅಂಗಿ ಆಗಿರ್ಬೋದು, ರುಮಾಲ್ ಆಗಿರ್ಬೋದು, ದುಪ್ಪಟ್ಟ ಆಗಿರ್ಬೋದು. ಮಹಿಳೆಯರಾದರೆ ಹಳದಿ ಸೀರೆ, ಟಾಪ್, ಜಾಕೆಟ್ ಏನಾದರೂ ಧರಿಸ್ಬೋದು. ಚಿನ್ನದ ಆಭರಣ ಧರಿಸೋದ್ರಿಂದ ಗುರುವಿನ ಕೃಪೆ ಡಬಲ್ ಆಗುತ್ತೆ. ಫ್ಯಾಷನ್ ಜ್ಯುವೆಲರಿ, ಕೃತಕ ಚಿನ್ನ, plated item, all the should be avoided. ಪುರುಷರು ಚಿನ್ನದ ಕಿವಿಯೋಲೆ, ಚೈನ್, ರಿಂಗ್ ಏನಾದರೂ ಧರಿಸಿದರೆ ಉತ್ತಮ. ಗುರುವಾರದ ದಿನ ಮದ್ಯಪಾನ, ಜಂಕ್ ಫುಡ್, ಹೋಟ್ಲು ಊಟ, ಮಾಂಸಾಹಾರ ಇವುಗಳನ್ನು ಸಂಪೂರ್ಣವಾಗಿ ತ್ಯಜಿಸಬೇಕು. ಸಾತ್ವಿಕ ಆಹಾರ, ಸ್ವಲ್ಪ ಪ್ರಮಾಣದ ಮನಸ್ಸಿಗೆ ಶಾಂತಿ ನೀಡುವ ತಿಂಡಿ ಮಾತ್ರ ಅವಶ್ಯಕವಾಗಿರಬೇಕು. ಗುರುಗ್ರಹ ಸತ್ಕಾರ್ಯ, ವಿನಯ, ದಾನ, ಶುದ್ಧತೆ, all these things are ruled by Jupiter. ಆದ್ದರಿಂದ ಗುರುವಾರ ದಿನ ದೇವಾಲಯಕ್ಕೆ ಹೋಗಿ ಬಾಳೆಹಣ್ಣು, ಅರಿಶಿನ ಕಲರ್ನ ಹೂವು, ಹಳದಿ ಕಾಗದ, ಆಲ್ these offer ಮಾಡೋದು ಅತ್ಯಂತ ಉತ್ತಮವಾಗಿರುತ್ತೆ. ವಿಶೇಷವಾಗಿ ದತ್ತಾತ್ರೇಯ, ಮಹಾಲಕ್ಷ್ಮಿ, ಸರಸ್ವತಿ ಅಮ್ಮನವರು, ಮಹಾಕಾಳಿ ಅಮ್ಮನವರು, ಈ ಅಮ್ಮನವರ ಆರಾಧನೆಗೆ ಪ್ರಯೋಜನ. ಈ ಗುರು ಸಂಚಾರ ಮಾರ್ಚ್ 22, 2026ರವರೆಗೆ ಪರಿಣಾಮಕಾರಿಯಾಗಿರುತ್ತೆ. ಕನ್ಯಾ ರಾಶಿಯವರು ಈ ಅವಧಿಯನ್ನು ಸರಿಯಾಗಿ ಬಳಸಿಕೊಂಡಿದ್ದಾದರೆ ಉದ್ಯೋಗದಲ್ಲಿ ಬಲ,
ಜೀವನದಲ್ಲಿ ಏರು
ಜೀವನದಲ್ಲಿ ಸ್ಪಷ್ಟತೆ, ಆಲ್ ಕಮ್ ಟ್ರೂ. ನೀವು ಮಾಡಿದ ದುಡಿಮೆ ವ್ಯರ್ಥವಾಗೋದಿಲ್ಲ. ಸ್ವಲ್ಪ ಸಹನೆ, ಸ್ವಲ್ಪ ತಾಳ್ಮೆ, ಸ್ವಲ್ಪ ಪ್ರಯತ್ನ, ಇದು ನಿಮ್ಮನ್ನು ಮುಂದಿನ ಹಂತಕ್ಕೆ ತೆಗೆದುಕೊಂಡು ಹೋಗುತ್ತೆ. ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಇಂತಹ ವಿಡಿಯೋದೊಂದಿಗೆ ಸಿಗೋಣ ಅಂತ ಹೇಳ್ತಾ ನಾನು ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ವಿಡಿಯೋಗೆ ಒಂದು ಲೈಕ್ ಮಾಡೋದ್ರಿಂದ ವಿಡಿಯೋ ಎಲ್ಲರಿಗೂ ರೀಚ್ ಆಗುತ್ತೆ ಅಷ್ಟೇ, ಮತ್ತಿನ್ನೇನಿಲ್ಲ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್, ಜೈ ಭಾರತ್ ಮಾತೆ, ಹರಿ ಓಂ ತತ್ಸತ್, ಸರ್ವೇ ಜನೋ ಸುಖಿನೋ ಭವಂತು. ನೀವು ಯಾವತ್ತೂ ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಮ್ಮ ಹಿಂದೂ ಧರ್ಮ, ನಮ್ಮ ರಾಮ, ನಮ್ಮ ಕೃಷ್ಣ, ನಮ್ಮ ಶಿವ, ನಮ್ಮ ಅಮ್ಮನವರು ಯಾರು, ನಾವು ನಮ್ಮ ಹಿಂದೂ ಧರ್ಮನ ನಾವೇ ಉಳಿಸ್ಬೇಕು, ಬೇರೆಯವರು ಬಂದು ಉಳಿಸಲ್ಲ. ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ.